ಸ್ನೇಹಿತರೆ, ನಿಜವಾಗ್ಲೂ ಯಾವತ್ತೂ ನಡೀದೇ ಇರ್ತಕ್ಕಂಥದ್ದು ಬಿಗ್ ಬಾಸ್ನಲ್ಲಿ ಆ್ಯಕ್ಚುಲಿ ಮೂರನೇ ದಿನದ ಎಪಿಸೋಡಲ್ಲಿ ನಡೀತು. ಏನು ಗುರು ಅಂತ ನೀವು ಕೇಳ್ಬೋದು. ಮೂರನೇ ದಿನದ ಎಪಿಸೋಡಲ್ಲಿ ನಿಜವಾಗ್ಲೂ ಮಲ್ಲಮ್ಮ ಫೈನಲಿಸ್ಟ್ ಆಗಿ ಹೋಗ್ತಾರೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ಇಲ್ಲಿ ಏನಾಯಿತು ಅಂತಂದರೆ, ಆ್ಯಕ್ಚುಲಿ ಕಾಕ್ರೋಚ್ ಸುಧಿ ಆಗಿರ್ಬೋದು, ಅಶ್ವಿನಿ ಗೌಡ ಅವರಾಗಿರ್ಬೋದು, ಇನ್ನು ಬೇರೆಯವರು ಇದ್ರಲ್ಲ, ಅವರೆಲ್ಲರೂ ಕೂಡ ಈಕೆಯನ್ನು ಅಂದರೆ ಮಲ್ಲಮ್ಮನನ್ನು ಸೆಲೆಕ್ಟ್ ಮಾಡ್ತಾರೆ. ಅದು ಯಾವ ಕಾರಣಕ್ಕೆ ಅಂದರೆ, ನೀವು ಗೆಲ್ಲಿದ್ರು ಪರವಾಗಿಲ್ಲ, ಇವ್ರು ಗೆಲ್ಲಿ ಅನ್ನೋ ಥರ ಇತ್ತು ಅದು ನನಗೆ. ಯಾಕೆಂದರೆ ಏನೋ ಅವ್ರಿಗೆ ಈಗೋ ಇತ್ತು, ನನ್ನ ಮೇಲೆ ಆಕೆ ಮಾತಾಡ್ತಾಳೆ, ಆಕೆ ಮೇಲೆ ನಾನು ಮಾತಾಡ್ ಮಾತಾಡ್ತೀವಿ, ಎಲ್ಲೋ ನಮ್ಮನ್ನು ಸೋಲಿಸ್ಬಿಡ್ತಾರೋ ಅನ್ನೋ ಆ ರೀತಿಯಾದ ಒಂದು ಬಿಕ್ಕಟ್ಟಿನ ವಾತಾವರಣ ಇತ್ತು. ಅದಕ್ಕೆ ಆ್ಯಕ್ಚುಲಿ ಮುಗ್ಧೆ ಆಗಿರ್ತಕ್ಕಂಥ, ಒಂದು ಸ್ವಲ್ಪ ಬಡವಿ ಆಗಿರ್ತಕ್ಕಂಥ ಮಲ್ಲಮ್ಮನಿಗೆ ಗೆದ್ಬಿಡ್ಲಿ ಅಂತ ಆ್ಯಕ್ಚುಲಿ ಅವರನ್ನು ಫಸ್ಟು ಫೈನಲಿಸ್ಟ್ ಆಗಿ ಆ್ಯಕ್ಚುಲಿ ಬಿಗ್ ಬಾಸ್ಗೆ ಅವರು ಕಳಿಸಿದ್ರು. ಎಸ್, ಆದರೆ ಇದರಲ್ಲಿ ಬರೀ ಅದಷ್ಟೇ ಇರಲಿಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಮಲ್ಲಮ್ಮನನ್ನು ಆ್ಯಕ್ಚುಲಿ ಮಲ್ಲಮ್ಮ ಮಲ್ಲಮ್ಮ ನಿಮ್ಗೆ ಗೊತ್ತಿದೆ, ಬೇರೆಯವರ ಮನೆಯಲ್ಲಿ ಕೆಲಸಗಳನ್ನು ಮಾಡಿಕೊಂಡು ಅವರು ಇಲ್ಲಿಗೆ ಬಂದಿರತಕ್ಕಂಥದ್ದು ಬಿಗ್ ಬಾಸ್ಗೆ. ಆದರೆ ಇವರು ಕೆಲಸಕ್ಕೆ ಇಟ್ಕೊಳ್ಳುವಂಥ ಒಂದು ಯೋಗ್ಯತೆಯಲ್ಲಿ ಆ ಒಂದು ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಇನ್ನು ಬಾಕಿಯವರು ಇನ್ನೇನು ಒಂದು ಐದು ಜನ ಇದ್ರು ಅವರು. ಆದರೆ ಅವ್ರು ಯಾರೂ ಕೂಡ ಈಕೆಯನ್ನು ತುಂಬ ಕೇವಲವಾಗಿ ನೋಡಿಲ್ಲ. ಹೇ, ಈಕೆ ಕೆಲಸದಾಕೆ ಬಿಗ್ ಬಾಸ್ಗೆ ಬಂದ್ಬಿಟ್ಟಿದ್ದಾಳೆ, ಇವಳನ್ನ ಓಡಿಸ್ಬಿಡೋಣ ಬಿಗ್ ಬಾಸಿಂದ ಅನ್ನುವಂಥ ಒಂದು ಕೆಳಮಟ್ಟದಲ್ಲಿ ಅವ್ರು ಯಾರೂ ನೋಡಿಲ್ಲ. ಅದೊಂದೇ ಖುಷಿ ವಿಚಾರ. ಎಕ್ಸ್ ಮಾನವೀಯತೆಯೂ ಕೂಡ ಅದು ಬೇಕೇ ಬೇಕು. ಗೆದ್ದರೆ ಈಕೆನೇ ಗೆದ್ಕೊಂಡು ಹೋಗ್ಲಿ ಬಿಡು ಒಂಥರ ಒಂದು ಒಳ್ಳೆ ಗೊತ್ತಿದ್ದೋ ಗೊತ್ತೋ ಗೊತ್ತೋ ಗೊತ್ತಿಲ್ಲದೇನೋ ಆ್ಯಕ್ಚುಲಿ ಅದು ಅಲ್ಲಿ ಇದಾಯಿತು, ಕ್ರಿಯೇಟ್ ಆಯಿತು. ಒಟ್ಟಿನಲ್ಲಿ ಹೇಳ್ಬೇಕು ಅಂತಂದರೆ, ಈ ಬಾರಿ ಬಿಗ್ ಬಾಸ್ನಲ್ಲಿ ಸ್ಟಾರ್ಟಿಂಗಲ್ಲಿ ತುಂಬ ಜನ ಅಂದ್ಕೊಂಡಿದ್ರು, ಏ ಏನು ಬಿಡಪ್ಪ ಮಲ್ಲಮ್ಮ, ಏನು ಅವಳೇನು ಟಾಸ್ಕ್ ಆಡೋಕ್ಕೆ ಬರುತ್ತಾ, ಏನು ಅಲ್ಲಿ ಗೇಮ್ಗಳು ಆಡೋಕ್ಕೆ ಬರುತ್ತಾ, ಸಿಕ್ಕಾಪಟ್ಟೆ ಕಠಿಣ ಅಂದರೆ ಕಠಿಣವಾಗಿರ್ತವೆ, ಈಕೆ ಗೆಲ್ಲಲ್ಲ, ಒಂದೆರಡು ಮೂರು ಒಂದು ವಾರ ಇದ್ರೇ ಹೆಚ್ಚು, ಈ ರೀತಿಯಾದ ಒಂದು ಭಾವನೆಗಳಿದ್ದು ಜನ ಜನಗಳಲ್ಲಿ. ಅಂದರೆ ವಿಚಿತ್ರ ಅಂದರೆ, ಮೂರನೇ ವಾರದಲ್ಲಿ ಒಂದು ಫೈನಲ್ ಇದೆ. ಆ ಫೈನಲ್ಗೆ ಫಸ್ಟು ಕಂಟೆಸ್ಟೆಂಟ್ ಆಗಿ ಆ್ಯಕ್ಚುಲಿ ನಮ್ಮ ಈ ಮಲ್ಲಮ್ಮನೇ ಸೆಲೆಕ್ಟ್ ಆಗಿದ್ದಾಳೆ. ಇವಾಗಲೂ ಕೂಡ ಒಂದು ಡೌಟ್ ಬರ್ಬೋದು ಎಲ್ರಿಗೂ. ಈಗ ಫೈನಲ್ಗೆ ತುಂಬ ಕಠಿಣವಾದಂಥ ಒಂದು ಟಾಸ್ಕ್ಗಳಿರ್ತವೆ. ಆ ಒಂದು ಟಾಸ್ಕಲ್ಲಿ ಈಕೆ ನಿಜವಾಗ್ಲೂ ಆಡ್ತಾಳ, ಗೆಲ್ತಾಳ ಅನ್ನುವಂಥ ಒಂದು ಭಾವನೆಗಳು ಇವಾಗಲೂ ಕೂಡ ಜನಗಳಲ್ಲಿ ಮೂಡ್ತಾ ಇರ್ಬೋದು. ಆದರೆ ಅವಾಗಲೂ ಕೂಡ ಒಂದು ಸ್ವಲ್ಪ ಸುಲಭವಾಗಿರ್ತಕ್ಕಂಥ ಟಾಸ್ಕ್ಗಳನ್ನು ಕೊಡ್ತಾರೆ. ಯಾಕೆಂದರೆ ಮಲ್ಲಮ್ಮನ ಮಲ್ಲಮ್ಮ ಇದ್ದಂಥ ಈ ಮೊದಲನೇ ಟಾಸ್ಕಲ್ಲಿ ನೀವು ನೋಡಿರ್ಬೋದು, ಹಗ್ಗದ ಒಂದು ಟಾಸ್ಕನ್ನು ಕೊಟ್ಟಿದ್ರು. ಆಲ್ಮೋಸ್ಟ್ ಅದು ಸುಲಭವಾಗಿಯೇ ಇತ್ತು. ಆ ರೀತಿಯಾದ ಟಾಸ್ಕ್ಗಳನ್ನು ಕೊಡ್ತಾರೆ. ನನ್ನ ಪ್ರಕಾರ ಹಿಂದೆ ಹಿಂದೆ ಹನುಮಂತ ಇದ್ದ ನೋಡಿ, ಅವನು ಇದೇ ರೀತಿ ಮುಗ್ಧ ಮುಗ್ಧನಾಗಿ ಹಳ್ಳಿ ಕಡೆಯಿಂದ ಬಂದಿರೋನು, ಇದೇ ರೀತಿ ಇದ್ದಿದ್ದು. ಆ್ಯಕ್ಚುಲಿ ಈಕೆಯನ್ನು ಕೂಡ ಅಲ್ಲಿವರೆಗೆ ಅಂದರೆ ಕೊನೆಯವರೆಗೂ ಕೂಡ ಕರ್ಕೊಂಡು ಹೋಗ್ಬೋದೇನೋ ಬಿಗ್ ಬಾಸ್ಗೆ, ಅಂದರೆ ಫೈನಲ್ಗೆ, ಅಂದರೆ ಕೊನೆ ವಾರ ಏನಿರುತ್ತೋ ಅಲ್ಲಿವರೆಗೂ ಕರ್ಕೊಂಡು ಹೋಗ್ಬೋದೇನೋ ಅಂತ ಇವಾಗ ಸೆನ್ಸ್ ಹೇಳ್ತಾ ಇದೆ. ಎಸ್, ನೋಡೋಣ. ಆ್ಯಕ್ಚುಲಿ ಈ ಟಾಸ್ಕ್ಗಳನ್ನ ಆಡಬೇಕಾದ್ರೆ ತುಂಬ ಬಲವಾಗಿರೋರು. ಇವ್ ನೋಡ್ಬೋದು ನೀವು, ಕರಿಬಸ ಕರಿಬಸಪ್ಪ ಅವ್ರು ಬಂದಿದ್ದಾರೆ, ಜಿಮ್ ಬಾಡಿ ಅಂತ್ಯವ್ರಿಗೆ ಗೆದ್ಬಿಡ್ತಾರೆ ಬಿಗ್ ಬಾಸ್ ಅಲ್ಲಿ ಅಂತ ಅನ್ಕೋ ಅನ್ಕೋಬಹುದು. ಆದರೆ ನಿಜವಾಗ್ಲೂ ಬಿಗ್ ಬಾಸು ಅವ್ರು ಕೊಡ್ತಕ್ಕಂಥ ಟ್ವಿಸ್ಟ್ಗಳು ಯಾವ ರೀತಿ ಇರ್ತಾವೆ ಏನೋ ಗೊತ್ತಿಲ್ಲ. ಓಕೆ, ನಿಮಗೆ ಈಗ ಮಲ್ಲಮ್ಮನ ಬಗ್ಗೆ ಒಂದು ಅಭಿಪ್ರಾಯ ಬಂದಿರುತ್ತೆ, ಏನಿದೆ ನಿಮ್ಮ ಮನಸ್ಸಿನಲ್ಲಿ ಕಮೆಂಟ್ ಮಾಡಿ.